ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ದೇಶದಲ್ಲಿ ಪ್ರತಿದಿನ ರೋಡ್ ಆಕ್ಸಿಡೆಂಟ್ಸ್ ಆಗ್ತಾನೆ ಇರುತ್ತವೆ. ಕೆಲವೊಂದು ಪ್ರಕರಣಗಳು ಇಂಟ್ರೆಸ್ಟಿಂಗ್ ಇದ್ದು ಹೈ ಪ್ರೊಫೈಲ್ ಕೇಸ್ ಆಗಿದ್ರೆ ಮಾತ್ರ ಮೀಡಿಯಾಗಳಲ್ಲಿ ಹೆಡ್ಲೈನ್ ಆಗುತ್ತೆ, ಸುದ್ದಿ ಆಗುತ್ತೆ. ಸ್ವಲ್ಪ ದಿನದ ನಂತರ ಆ ಕೇಸ್ ಮುಚ್ಚೋಗುತ್ತೆ. ಹೀಗಾಗಿ ಕೆಲವರಂತೂ ಏನಪ್ಪಾ ಬಡವರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು ಅಂತ ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಾ ಇರೋದನ್ನ ನಾವು ಕೇಳ್ತಾನೆ ಇರ್ತೀವಿ. ಇಂಥದ್ದೇ ಒಂದು ಭಯಾನಕ accident ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ನಿಮ್ಗೆಲ್ಲ ಪುಣೆಯ ಪಾರ್ಷಾ ಕಾರ್ ಇನ್ಸಿಡೆಂಟ್ ನೆನಪಿರಬಹುದು. ಆ accident ಎಷ್ಟು ಭಯಾನಕವಾಗಿತ್ತಂದ್ರೆ ಇಡೀ ನ್ಯೂಸ್ ಚಾನೆಲ್ಗಳ ಹೆಡ್ಲೈನ್ ಆಗಿತ್ತು. ವೇದಾಂತ್ ಅಗ್ರವಾಲ್ ಎಂಬ ಅಪ್ರಾಪ್ತನೊಬ್ಬ ಕಂಠಪೂರ್ತಿ ಕುಡಿದು ಮಾಡಿದ್ದ accident ಇದು ಅಂತ ಸುದ್ದಿಯಾಗಿತ್ತು. ಒಂದು I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದ ಅನೀಶ್ ಅವಧಿ ಮತ್ತು ಅಶ್ವಿನಿ ಕೋಸ್ಟಾ ಅನ್ನೋರು ತಮ್ಮ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡಿಕೊಂಡು ಟೂ ವೀಲರ್ನಲ್ಲಿ ಮನೆಗೆ ಹೋಗ್ತಾ ಇದ್ರು. ಈ ವೇಳೆ ಈ ವೇದಾಂತ್ ಅಗ್ರವಾಲ್ ಇವರಿಬ್ಬರ ಮೇಲೆ ಪಾರ್ಷ ಕಾರ್ ಹತ್ತಿಸ್ಬಿಟ್ಟಿದ್ದ. ಪಾಪ ಇಬ್ರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಅವನನ್ನ ಕೇಸ್ನಿಂದ ಪಾರು ಮಾಡೋಕೆ ಅವನ ಕುಟುಂಬದವರು ಏನೇನೋ ತಿಪ್ಪರ್ಲಾಗ ಹಾಕಿದ್ರು. ಈ ಘಟನೆಯ C C T V footage, mobile recording footage ಹಾಗೆ ಐ ವಿಟ್ನೆಸ್ ಇದ್ರೂ ಕೂಡ ಇವನ ವಿರುದ್ಧ ಯಾವುದೇ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿರ್ಲಿಲ್ಲ. ಯಾಕಂದ್ರೆ ಅವನೊಬ್ಬ ಶ್ರೀಮಂತ ಬಿಲಿಯನೇರ್ ಮಗ. ಇವನ ಅಪ್ಪ ವಿಶಾಲ್ ಅಗ್ರವಾಲ್ ದೊಡ್ಡ ಬಿಲ್ಡರ್. ಅವನನ್ನ ರಿಲೀಸ್ ಮಾಡಿಬಿಟ್ಟಿದ್ರು. ಕೋರ್ಟ್ನಲ್ಲೂ ಅವನಿಗೆ ಶಿಕ್ಷೆ ಆಗಿದ್ದು ಏನ್ ಗೊತ್ತಾ? ರೋಡ್ accident ಮತ್ತು ಅದಕ್ಕೆ ಇರುವ ಪರಿಹಾರದ ಕುರಿತು ಮುನ್ನೂರು ಪದಗಳ ಪ್ರಬಂಧ ಬರಿ ಅಂತ ಹೇಳಿ ನ್ಯಾಯಾಲಯ ಅವನಿಗೆ ಶಿಕ್ಷೆ ನೀಡಿತು. ಇದು ನಮ್ಮ ನ್ಯಾಯ ವ್ಯವಸ್ಥೆಯ ಅಣಕಾನ. ಇಬ್ಬರು ಅಮಾಯಕರ ಜೀವ ತೆಗೆದ ಈ ಶ್ರೀಮಂತ ಮನೆತನದ ಕುಡಿಗೆ ಬರೀ ಇಷ್ಟೇ ಶಿಕ್ಷೆನಾ ಅಂತ ಎಲ್ಲರೂ ಮಾತಾಡ್ಕೊಂಡಿದ್ರು. ಅವನು ಇನ್ನೂ ಮೈನರ್, ಅವನಿಗೆ ಬರೀ ಹದಿನೇಳು ವರ್ಷ ಅಂತ ಹೇಳಿ ಕೇವಲ ಹದಿನೈದು ದಿನದಲ್ಲೇ ಕೋರ್ಟ್ ಅವನಿಗೆ ಬೇಲ್ ಕೂಡ ಕೊಟ್ಬಿಟ್ಟಿತ್ತು. ಈ ಘಟನೆ ಇನ್ನೂ ನೆನಪಿರುವಾಗ್ಲೇ ಗುಜರಾತ್ನ vadodaraದಲ್ಲಿ ಇಂಥದ್ದೇ ಮತ್ತೊಂದು ಘಟನೆ ನಡೆದಿದೆ. ಈ ಬಗ್ಗೆ ಹೇಳೋಕ್ಕೂ ಮೊದಲು ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಅದು ಮಾರ್ಚ್ ಹದಿನಾಲ್ಕು, ಹೋಳಿ ಹುಣ್ಣಿಮೆಯ ದಿನ. ಪರಸ್ಪರ ಬಣ್ಣ ಎರಚಿ ಸಂಭ್ರಮಿಸುವ ಮತ್ತು ಕೆಟ್ಟದನ್ನ ಸುಟ್ಟಾಕುವ ದಿನ. ಆದ್ರೆ ಇಂಥ ಶುಭ ದಿನದಂದು ಇಲ್ಲೊಬ್ಬ ಶ್ರೀಮಂತ ಉದ್ಯಮಿಯ ಮಗ ರಕ್ಷಿತ್ ಚೌರಾಸಿಯಾ ಕುಡ್ಕೊಂಡು ಕಾರ್ ಡ್ರೈವ್ ಮಾಡಿ ತನ್ನ ಕಾರ್ನಿಂದ ಒಂಬತ್ತು ಜನ ಅಮಾಯಕರಿಗೆ ಗುದ್ದಿದ್ದಾನೆ. ಇದರಲ್ಲಿ ಒಬ್ಬ ಅಮಾಯಕಿಯ ಜೀವ ಕೂಡ ಹೋಗ್ಬಿಟ್ಟಿದೆ. ಆಕೆಯ ಪತಿ ಇನ್ನೂ ಜೀವನ್ಮರಣದ ಮಧ್ಯೆ ಹೋರಾಡ್ತಾ ಇದ್ದಾನೆ. ಉಳಿದವರಿಗೆ ತೀವ್ರ ತರಹದ ಗಾಯಗಳಾಗಿವೆ. ಈ ಶ್ರೀಮಂತ ಕುಳಗಳ ದಾರಿ ತಪ್ಪಿದ ಮಕ್ಕಳ ಕಥೆನೇ ಇಷ್ಟು ರೀ. ನೋಡಿ, ಇವನು accident ಮಾಡಿದ್ದು ಅಲ್ಲದೆ, ಅಮಾಯಕಿಯನ್ನ ಸಾಯಿಸಿದ್ದು ಅಲ್ಲದೆ, ಕಾರ್ನಿಂದ ಹೊರಬಂದು ಅಲ್ಲೇ ದಾರಿಯಲ್ಲಿ ಅಹಂಕಾರದಿಂದ ವರ್ತಿಸಿದ್ದಾನೆ.
Another round! Another round! Another round! Another round! क्या हुआ? Another Nikita, Nikita मेरी अंकल, अंकल।
ಈ ಘಟನೆ ನೋಡ್ತಾ ಇದ್ರೆ ನಮ್ ವ್ಯವಸ್ಥೆ ಎಷ್ಟು ಹಾಳಾಗಿದೆ ಅಂತ ಅನ್ಸದೇ ಇರಲ್ಲ. ಸದ್ಯ accident ಆದ ನಂತರ vadodara ಪೊಲೀಸರು ಇಪ್ಪತ್ಮೂರು ವರ್ಷದ ರಕ್ಷಿತ್ ಚೌರಾಸಿಯಾನನ್ನ ಅರೆಸ್ಟ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಇಂಥ ಅಪಘಾತವಾದಾಗ ಕೆಲವರು ನನ್ಗೆ ಆ ಪಾಲಿಟಿಷಿಯನ್ ಗೊತ್ತು, ಆ ಹಿರಿಯ ಅಧಿಕಾರಿ ನಮ್ಮ ಸಂಬಂಧಿ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಮಗ ಅಂತೆಲ್ಲ ದರ್ಪ ತೋರೋದನ್ನ ನೋಡಿದ್ದೀವಿ. ಆದ್ರೆ ಈ ಕಿರಾತಕ ಪಾಪ ತನ್ಪಾಡಿಗೆ ತಾನು ರಸ್ತೆಯಲ್ಲಿ ಹೋಗ್ತಿದ್ದ ಒಂಬತ್ತು ಜನರ ಮೇಲೆ ಕಾರ್ ಹತ್ತಿಸಿದ್ದು ಅಲ್ಲದೆ ಕಾರಿಂದ ಇಳಿದು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಕೂಗಾಡ್ತಿದ್ದ. ತಾನೇನೋ ಮಹತ್ ಕಾರ್ಯ ಮಾಡಿದ್ದೀನಿ ಅನ್ನೋ ಹಾಗೆ ಶಿವನಾಮ ಜಪ ಮಾಡಿದ್ದಾನೆ. ಬಹುಶಃ ಹೀಗೆ ಶಿವನಾಮ ಸ್ಮರಣೆ ಮಾಡಿದ್ರೆ ಇಲ್ಲಿರುವ ಜನ ನನ್ಗೆ ಹೊಡೆಯಲ್ಲ, ಬಿಟ್ಬಿಡ್ತಾರೆ ಅಂತ ಅನ್ಕೊಂಡಿದ್ದ ಅನ್ಸುತ್ತೆ. ಯಾಕಂದ್ರೆ ಅಕಸ್ಮಾತ್ ಯಾರಾದ್ರೂ ಬೇರೆ ಧರ್ಮದವನು ಅಂತ ಏನಾದ್ರೂ ಗೊತ್ತಾದ್ರೆ ಈ ನಮ್ ಜನ ಸುಮ್ನೆ ಬಿಡ್ತಾರಾ? ಅಲ್ಲೇ ಹೊಡೆದು ಸಾಯಿಸ್ಬಿಡ್ತಾರೆ. ಹಾಗಾಗಿ ನಾನು ಶಿವಭಕ್ತ, ನನ್ನನ್ನ ಹೊಡಿಬೇಡಿ, ನನ್ಗೆ ಏನು ಮಾಡ್ಬೇಡಿ ಅಂತ ಜೋರ್ ಜೋರಾಗಿ accident ಆದ ನಂತರ ರಸ್ತೆಯಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಜೋರ್ ಜೋರಾಗಿ ಕಿರ್ಚಾಡ್ತಾ ಇದ್ದ. ಅಂದ ಹಾಗೆ ಈ ರಕ್ಷಿತ್ ಚೌರಾಸಿಯಾ ಒಬ್ಬ ಲಾ ಸ್ಟೂಡೆಂಟ್. vadodara ದ ಎಂ ಎಸ್ ಯೂನಿವರ್ಸಿಟಿಯಲ್ಲಿ ಫೋರ್ತ್ ಇಯರ್ ಲಾ ಓದ್ತಾ ಇದ್ದಾನೆ. ಅದಕ್ಕೆ ಧರ್ಮದ ಬಗ್ಗೆ, ಕಾನೂನಿನ ಬಗ್ಗೆ ಸ್ವಲ್ಪ ಚೆನ್ನಾಗೇ ತಿಳ್ಕೊಂಡಿದ್ದಾನೆ. ಹಾಗಾಗಿ ಕಾನೂನಿನ ರಕ್ಷಣೆ ತನಗೆ ಸಿಕ್ಕೇ ಸಿಗುತ್ತೆ ಅಂತ ಅಂದ್ಕೊಂಡಿದ್ದಾನೆ. ಈತ accident ಮಾಡಿದ ನಂತರ ಎಣ್ಣೆ ಏಟಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತಿದ್ನಂತೆ. ಒಂದು ಇವನಿಗೆ ಕುಡ್ದಿದ್ದು ಜಾಸ್ತಿ ಆಗಿರ್ಬೋದು, ಅದಕ್ಕೆ ದರ್ಪ ತೋರಿರ್ಬಹುದು, ಇಲ್ಲ ಸಿಕ್ಕಾಪಟ್ಟೆ ಭಯ ಆಗಿರ್ಬೇಕು, ಅದಕ್ಕೆ ಹಿಂಗೆಲ್ಲ ಆಡಿದ್ದಾನೆ. ಈ ರಕ್ಷಿತ್ ಚೌರಾಸಿಯಾ ಕಾರನ್ನ ಎಷ್ಟು ಫಾಸ್ಟ್ ಆಗಿ ಡ್ರೈವ್ ಮಾಡ್ತಾ ಇದ್ದ ಅನ್ನೋದು ಅಲ್ಲೇ ಇದ್ದ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಒನ್ ಟ್ವೆಂಟಿ ಕಿಲೋಮೀಟರ್ ಸ್ಪೀಡ್ ನಲ್ಲಿತ್ತು ಅಂತ ಪೊಲೀಸರು ಅಂದಾಜಿಸಿದ್ದಾರೆ. ಫಾಸ್ಟ್ ಆಗಿ ಬಂದು ಹೇಗೆ ಟೂ ವೀಲರ್ ನಲ್ಲಿ ಹೋಗ್ತಿದ್ದವರ ಮೇಲೆ ಎರಗಿದೆ ಅಂತ ಈ ವಿಡಿಯೋದಲ್ಲಿ ನೋಡಬಹುದು. ಅಂದ ಹಾಗೆ ಇವನು ಡ್ರೈವ್ ಮಾಡ್ತಾ ಇದ್ದದ್ದು one of the luxurious car Volkswagen Virtus G T plus. Black ಕಲರ್ನ ಫೈವ್ ಸೀಟರ್ ಕಾರ್ ಇದು. ಆದ್ರೆ ಅಪಘಾತದ ಬಗ್ಗೆ ರಕ್ಷಿತ್ ಹೇಳೋದೇ ಬೇರೆ. ನಾನು ಡ್ರಿಂಕ್ ಮಾಡಿರ್ಲಿಲ್ಲ, ಐವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಕಾರ್ ಡ್ರೈವ್ ಮಾಡ್ತಿದ್ದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಈಗ ಒಮ್ಮೆ ಈ ರಕ್ಷಿತ್ ಚೌರಾಸಿಯಾ ಡ್ರೈವ್ ಮಾಡ್ತಿದ್ದ ಕಾರ್ ನೋಡಿ. ಯಾವನಾದ್ರೂ ಐವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಡ್ರೈವ್ ಮಾಡ್ತಿದ್ದಿದ್ರೆ ಈ ಫೋಕ್ಸ್ ವ್ಯಾಗನ್ ಕಾರ್ನ ಕಂಡೀಷನ್ ಹೀಗಿರ್ತಿತ್ತಾ? ಫೋರ್ಸ್ ಆಫ್ ಇಂಪ್ಯಾಕ್ಟ್ ಎಷ್ಟಿರ್ಬೋದು ಅಂತ ನೀವೇ ಗೆಸ್ ಮಾಡಿ. ಈ ಘಟನೆ ಬಗ್ಗೆ ಸಾಕ್ಷಿಗಳೂ ಇವೆ. ಮೊಬೈಲ್ ಮತ್ತು ಸಿಸಿಟಿವಿ ಫುಟೇಜ್ ಕೂಡ ಇದೆ. ಘಟನೆ ಆದ ನಂತರ ಅಲ್ಲೇ ಇದ್ದ ಜನ ಅವನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇದೊಂದು ಹೈ ಎಂಡ್ ಕಾರ್ ಆಗಿರೋದ್ರಿಂದ ಗಾಡಿ ಎಷ್ಟು ಸ್ಪೀಡ್ ಅಲ್ಲಿತ್ತು, ಗಾಡಿ ಏನಾದ್ರೂ ಬ್ರೇಕ್ ಡೌನ್ ಆಗಿತ್ತಾ, ಹೀಗೆ ಎಲ್ಲಾ ಡೀಟೇಲ್ ಸಿಕ್ಬಿಡುತ್ತೆ. ನಮ್ ಪೊಲೀಸರು ಯಾವುದಕ್ಕೂ ಮಣಿಯದೆ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಸತ್ಯ ಬಯಲಿಗೆಳಿಬೇಕು ಅಷ್ಟೇ. accident ಆದ ನಂತರ ಇವನ ಜೊತೆಯಲ್ಲಿದ್ದ ಫ್ರೆಂಡ್ ಒಬ್ಬ ಪ್ರಾಂಶು ಚೌಹಾಣ್ ಗಾಡಿ ನಿಲ್ಲಿಸಿದ ತಕ್ಷಣ ಹೆದರ್ಕೊಂಡು ಕಾರಿಂದ ಇಳಿದಿದ್ದಾನೆ. ಅಷ್ಟೇ ಅಲ್ಲ, ನಾನ್ ಕಾರ್ ಡ್ರೈವ್ ಮಾಡ್ತಾ ಇರಲಿಲ್ಲ, ಇವನೊಬ್ಬ ಹುಚ್ಚ, ಅವ್ನ್ ಡ್ರೈವ್ ಮಾಡ್ತಾ ಇರೋದು, ಬೇಕಿದ್ರೆ ನೋಡಿ ಅಂತ ಅಲ್ಲಿದ್ದ ಸಾರ್ವಜನಿಕರಿಗೆ ಜೋರ್ ಜೋರಾಗಿ ಹೇಳ್ತಾ ಇದ್ದ. ನನ್ನದೇನು ತಪ್ಪಿಲ್ಲ, ಅವನೇ ಡ್ರೈವ್ ಮಾಡ್ತಾ ಇದ್ದಿದ್ದು ಅಂತ ಹೇಳ್ತಾನೆ.
ಆಗ ರಕ್ಷಿತ್ ಕಾರಿಂದ ಇಳಿದು another round another round Nikhita Nikhita ಅಂತ ಕಿರ್ಚಿದ್ದಾನೆ. ನಿಜಕ್ಕೂ ಇವನು ಹುಚ್ಚ ಇರಬೇಕು, ಇಲ್ಲ ಕುಡ್ದಿದ್ದು ಜಾಸ್ತಿ ಆಗಿರ್ಬೇಕು, ದುಡ್ಡಿನ ಮದ ತಲೆಗೆ ಹತ್ತಿರ್ಬೇಕು ಅಷ್ಟೇ. ಇಲ್ಲಿ ಒಂದ್ ಮಾತು ನೀವು ಗಮನಿಸಬೇಕು, ಇವನಿರೋದು ಗುಜರಾತ್ನಲ್ಲಿ. ಅದಕ್ಕೆ ಎಲ್ಲಿ ತನ್ನನ್ನ ಬೇರೆ ಧರ್ಮದವನು ಅಂತ ತಿಳ್ಕೊಂಡು ನನ್ನನ್ನ ಹೊಡೆದು ಬಿಡ್ತಾರೋ, ಸಾಯಿಸ್ಬಿಡ್ತಾರೋ, ಏನಾದ್ರೂ ಮಾಡ್ಬಿಡ್ತಾರೋ ಅಂತ ಹೆದರ್ಕೊಂಡು ಇಲ್ಲಿ ಕಾರಿಂದ ಇಳಿದ ತಕ್ಷಣನೇ ಓಂ ನಮಃ ಶಿವಾಯ್ ಓಂ ನಮಃ ಶಿವಾಯ್ ಅಂತ ಜೋರ್ ಜೋರಾಗಿ ಕಿರ್ಚ್ತಾ ಇದ್ದ. ನನ್ನನ್ನ ಏನು ಮಾಡಬೇಡಿ ಅಂತ ಫುಲ್ ಕುಡಿದ ಮತ್ತಲ್ಲಿ ಓಂ ನಮಃ ಶಿವಾಯ್ ಓಂ ನಮಃ ಶಿವಾಯ್ ಅಂತ ಕಿರ್ಚ್ತಾ ಇದ್ದ. ಆದ್ರೆ ಇವನು ಹೇಳಿದ್ರು ಅಲ್ಲಿದ್ದ ಜನ ಮುಖಾಮುಖಿ ನೋಡದೆ ಇವನಿಗೆ ಸರಿಯಾಗಿ ಶಾಸ್ತಿ ಮಾಡಿದ್ರು. ಮಾಡೋದೆಲ್ಲ ಅನಾಚಾರದ ಕೆಲಸ ಮಾಡಿ ಶಿವನಾಮ ಜಪ ಮಾಡಿದ್ರೆ ಆ ಶಿವ ಮಾತ್ರ ಅಲ್ಲ, ಯಾವ ದೇವ್ರೂ ಕೂಡ ಇವನ ರಕ್ಷಣೆಗೆ ಬರಲ್ಲ ಬಿಡಿ. ವಿಶೇಷ ಅಂದ್ರೆ ಒಂದು ತಿಂಗಳ ಹಿಂದೆ ಅಷ್ಟೇ ಒಂದು ಪ್ರಕರಣದಲ್ಲಿ ಇವನನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಇವನಿಂದ ತಪ್ಪೊಪ್ಪಿಗೆ ಮತ್ತು ಅಪಾಲಜಿ ಬರೆಸ್ಕೊಂಡು ಪೊಲೀಸರು ಇವನನ್ನ ಬಿಟ್ ಕಳ್ಸಿದ್ರು. ಅಪಾರ್ಟ್ಮೆಂಟ್ ಒಂದರಲ್ಲಿ ಸ್ನೇಹಿತರ ಜೊತೆ ಸೇರ್ಕೊಂಡು ಜೋರಾಗಿ ಬೊಬ್ಬೆ ಹಾಕೊಂಡು ಪಾರ್ಟಿ ಮಾಡ್ತಿದ್ರು. ಆಗ ಅಲ್ಲಿನ ನಿವಾಸಿ ವಕೀಲರೊಬ್ಬರು ಹಿಂಗೆಲ್ಲ ಗಲಾಟೆ ಮಾಡಬೇಡಿ ಅಂತ ಕೇಳ್ಕೊಂಡಿದ್ರು. ಆದ್ರೆ ಉಲ್ಟಾ ಅವ್ರ ಮೇಲೇನೆ ದರ್ಪ ತೋರಿ ಧಮಕಿ ಕೂಡ ಹಾಕಿದ್ದ ಈ ರಕ್ಷಿತ್ ಚೌರಾಸಿಯಾ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಕ್ಷಿತ್ ನನ್ನ ಪೊಲೀಸ್ ಸ್ಟೇಷನ್ಗೆ ಕರೆಸಿ ಬುದ್ಧಿ ಹೇಳಿ ಕಳಿಸಿದ್ರು. ಈಗ ಮತ್ತೆ ತನ್ನ ಅಹಂಕಾರದಿಂದಲೇ ಪೊಲೀಸರ ಅತಿಥಿಯಾಗಿದ್ದಾನೆ. ನೋಡಿ, ಇವನೊಬ್ಬ ಲಾ ಸ್ಟೂಡೆಂಟ್ ಅಂತೆ. ಕಾನೂನು ವಿದ್ಯಾರ್ಥಿಯಾಗಿದ್ದು ಕಾನೂನನ್ನ ಗಾಳಿಗೆ ತೂರಿ ಒಬ್ಬ ಅಮಾಯಕಿಯನ್ನ ಕೊಂದೇ ಹಾಕಿದ್ದಾನೆ. ಪಾಪ ಇವನ ಈ ಅಟ್ಟಹಾಸಕ್ಕೆ ಬಲಿಯಾಗಿರೋದು ಹಿಮಾಲಿ ಪಟೇಲ್ ಅನ್ನೋ ಮಹಿಳೆ. ಜೊತೆಗೆ ಇನ್ನೂ ಎಂಟು ಜನರನ್ನ ಗಂಭೀರವಾಗಿ ಗಾಯಗೊಳಿಸಿದ್ದಾನೆ. ಬರೀ ಇವನು ಮದ್ಯಪಾನ ಮಾತ್ರ ಮಾಡಿಲ್ಲ, ಯಾವುದೋ ಡ್ರಗ್ಸ್ ಏನಾದ್ರೂ ತಗೊಂಡು ಹಿಂಗ್ ಮಾಡಿದ್ದಾನೋ ಅಂತ ತನಿಖೆ ಆಗ್ತಾ ಇದೆ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇವನ ಮನಸ್ಥಿತಿ ಬಗ್ಗೆಯೂ ಚರ್ಚೆ ಆಗ್ತಾ ಇದೆ. ನಮ್ಮ ಧರ್ಮದ ಬಗ್ಗೆ ಬೇರೆಯವರು ಮಾತಾಡಿದಾಗ ಅಥವಾ ನಮ್ಮ ದೇವರ ಬಗ್ಗೆ ಅವಹೇಳನ ಮಾಡಿದ್ರೆ ಧಾರ್ಮಿಕ ಭಾವನೆಗಳಿಗೆ ಖಂಡಿತ ಧಕ್ಕೆ ಆಗುತ್ತೆ. ಆದ್ರೆ ಇಲ್ಲಿ ಒಬ್ಬ ಹುಡುಗ ಅಪಘಾತ ಮಾಡಿ ಅಮಾಯಕನನ್ನ ಸಾಯಿಸಿ ಶಿವನ ಹೆಸರು ಹೇಳ್ತಾ ಜಪ ಮಾಡ್ತಿದ್ದಾನಲ್ಲ, ಇದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಲ್ವಾ ಅಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ಕೆಟ್ಟ ಕೆಲಸ ಮಾಡಿ ಬಹುಶಃ ಇಲ್ಲಿ ಬಚಾವಾದ್ರೂ ದೇವರ ಆ ನ್ಯಾಯಾಲಯದಲ್ಲಿ ಖಂಡಿತ ಇದಕ್ಕೆ ಶಿಕ್ಷೆ ಆಗೇ ಆಗುತ್ತೆ. ನಾವದನ್ನ ಮರಿಬಾರ್ದು. ರಕ್ಷಿತ್ ಚೌರಾಸಿಯಾ ಒಬ್ಬ ಲಾ ಸ್ಟೂಡೆಂಟ್ ಆಗಿರೋದ್ರಿಂದ, ಕಾನೂನನ್ನ ಚೆನ್ನಾಗಿ ಅರ್ಥಕೊಂಡಿರೋದ್ರಿಂದ ತನ್ನನ್ನ ಹೇಗೆ ಬಚಾವ್ ಮಾಡ್ಕೋಬಹುದು, ಹೇಗೆ ಬೇಲ್ ತಗೊಳ್ಬಹುದು ಎಲ್ಲವೂ ಚೆನ್ನಾಗಿ ಗೊತ್ತು ಅವನಿಗೆ. ಘಟನೆ ಆದ್ಮೇಲೆ ಅಲ್ಲಿಂದ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಓಡ್ ಹೋಗೋಕೆ ತುಂಬಾ ಟ್ರೈ ಮಾಡಿದ್ದ. ಅಲ್ಲೇ ಇದ್ದ ಅವನ ಫ್ರೆಂಡ್ ನನ್ನ ಕರೀತಾನೆ ಇದ್ದ, ಆದ್ರೂ ಎಸ್ಕೇಪ್ ಆಗೋಕೆ ಟ್ರೈ ಮಾಡಿದ್ದಾನೆ. ಬಟ್ ಅಲ್ಲಿದ್ದ ಜನ ಬಿಡ್ಬೇಕಲ್ಲ, ಹಿಡ್ಕೊಂಡು ನಾಲ್ಕು ತದಕಿ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಿದ್ರು. ಬಾಲಿವುಡ್ ಸೆಲೆಬ್ರಿಟಿಗಳು ಕೂಡ ಈ ಘಟನೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ತಮ್ಮ ಒಪಿನಿಯನ್ ಅನ್ನ ಶೇರ್ ಮಾಡ್ತಾ ಇದ್ದಾರೆ. ಶ್ರೀದೇವಿ ಮಗಳು ಜಾನ್ವಿ ಕಪೂರ್ ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ. ಈ ಘಟನೆ ಭಯಾನಕವಾಗಿದೆ, ನನ್ಗೆ ತುಂಬಾ ಕೋಪ ಬರ್ತಿದೆ, ನಶೆಯಲ್ಲಿರ್ಲಿ ಅಥವಾ ನಾರ್ಮಲ್ ಆಗೇ ಇರ್ಲಿ, ಈ ರೀತಿ ಮಾಡಿ ಯಾರೂ ಬಚಾವ್ ಆಗೋಕೆ ಆಗಲ್ಲ ಅಂತ ಪೋಸ್ಟ್ ಮಾಡಿದ್ದಾರೆ. ಹೇಳ್ಬೇಕಂದ್ರೆ ಗುಜರಾತ್ನಲ್ಲಿ ಲಿಕ್ಕರ್ ಬ್ಯಾನ್ ಮಾಡಲಾಗಿದೆ. ಹಾಗಿದ್ರೆ ಇವನಿಗೆ ಲಿಕ್ಕರ್ ಎಲ್ಲಿಂದ ಸಿಕ್ತು, ಮಾದಕ ವಸ್ತುಗಳು ಎಲ್ಲಿಂದ ಸಿಕ್ವು, ಇಂಥ ಪ್ರಶ್ನೆಗಳು ಸಹಜವಾಗೇ ಕಾಡುತ್ತವೆ.
ದುಡ್ಡಿದ್ರೆ ಏನು ಸಿಗಲ್ಲ ಹೇಳಿ ನಮ್ಮ ದೇಶದಲ್ಲಿ. ಇನ್ನು ಈ ಅಪಘಾತದ ಬಗ್ಗೆ ಮಾತಾಡಿರೋ ಆರೋಪಿ ರಕ್ಷಿತ್ ಕೆಲವು ಲಾ ಪಾಯಿಂಟ್ ಹಾಕಿದ್ದಾನೆ. ಪಾಯಿಂಟ್ ನಂಬರ್ ಒನ್, ರೋಡಲ್ಲಿ ಗುಂಡಿಗಳಿದ್ವು, ಅವುಗಳನ್ನು ಅವಾಯ್ಡ್ ಮಾಡೋಕೆ ಹೋಗಿ ಈ ಘಟನೆ ಆಗೋಯ್ತು, ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ ಅಂತ ಹೇಳಿದ್ದಾನೆ. ಪಾಯಿಂಟ್ ನಂಬರ್ ಟೂ, ನನ್ನ ಕಾರ್ ಸ್ಕೂಟಿ ಅವನಿಗೆ ಟಚ್ ಆದ ತಕ್ಷಣ ಏರ್ ಬ್ಯಾಗ್ ಓಪನ್ ಆಗೋಯ್ತು, ಅದಕ್ಕೆ ಮುಂದೆ ಏನಿತ್ತು ಯಾರಿದ್ರು ನನಗೆ ಏನೂ ಕಾಣಿಸ್ಲಿಲ್ಲ, ಕಾರ್ ಡಿರೈಲ್ ಆಯಿತು ಅಂತಾನೂ ಹೇಳಿದ್ದಾನೆ. ಇನ್ನು ಪಾಯಿಂಟ್ ನಂಬರ್ ತ್ರೀ, ನಾನು ಬರೀ ಫಿಫ್ಟಿ ಕಿಲೋಮೀಟರ್ ಸ್ಪೀಡ್ನಲ್ಲಿದ್ದೆ, ಓವರ್ ಸ್ಪೀಡ್ ಮಾಡ್ತಾ ಇರಲಿಲ್ಲ, ತಕ್ಷಣಕ್ಕೆ ಆಟೋಮೆಟಿಕ್ ಗೇರ್ ಹ್ಯಾಂಡಲ್ ಮಾಡೋಕೆ ಬರಲಿಲ್ಲ, ಅದಕ್ಕೆ accident ಆಯಿತು ಅಂತಾನೆ. ಪಾಯಿಂಟ್ ನಂಬರ್ ಫೋರ್, ನಾನು ಡ್ರಿಂಕ್ಸ್ ಮಾಡಿರಲಿಲ್ಲ, ಆದಾಗ್ಯೂ ಈ ಘಟನೆ ಆಯಿತು ಅಂತ ವಾದಿಸ್ತಾ ಇದ್ದಾನೆ. ಆದರೆ ಪೊಲೀಸರು ಈ ಮಾತನ್ನ ಅಲ್ಲಗಳೆದಿದ್ದು ಚಿಕ್ಕ ಹೋಳಿ ಇದ್ದಿದ್ರಿಂದ ಈತ ಭಾಂಗ್ ಕುಡ್ದಿದ್ದ ಅಂತ ಕನ್ಫರ್ಮ್ ಮಾಡಿದ್ದಾರೆ. ರಕ್ಷಿತ್ ಚೌರಾಸಿಯಾ ಹೇಳೋ ಪ್ರಕಾರ, ನಾನು ಆ ರಾತ್ರಿ ಹೋಳಿಯ ದಹನ ಮಾಡೋ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ನಾನು ಯಾವುದೇ ಪಾರ್ಟಿ ಮಾಡಿರಲಿಲ್ಲ, ಕುಡ್ದಿರಲಿಲ್ಲ ಅಂತಾನೆ. ನಾನು ಮೊದಲು ಮೃತಪಟ್ಟ ಹಿಮಾಲಿ ಫ್ಯಾಮಿಲಿ ಜೊತೆ ಮಾತಾಡಬೇಕು ಅಂತ ಹೇಳಿದ್ದಾನೆ. ಇವನು ಲಾ ಸ್ಟೂಡೆಂಟ್ ಆಗಿರೋದ್ರಿಂದ ನಮ್ಮ ಭಾರತದಲ್ಲಿ ಡ್ರಂಕ್ ಅಂಡ್ ಡ್ರೈವ್ accident ಇದೆಲ್ಲದಕ್ಕೂ ಹೆಚ್ಚೇನು ಶಿಕ್ಷೆ ಆಗಲ್ಲ ಅಂತ ಇವನಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಏನೂ ಟೆನ್ಷನ್ ಇಲ್ಲದೆ ಮೀಡಿಯಾಗೆ ಬೈಟ್ ಕೊಡ್ತಾ ಇದ್ದಾನೆ. ಇವನ ತಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್, ಗುಜರಾತ್ನಲ್ಲಿ ನಲ್ಲಿಗಳ ಬಿಸ್ನೆಸ್ ಮಾಡ್ತಾರೆ. ಅದಕ್ಕೆ ಮಗನಿಗೋಸ್ಕರ ಬೆಸ್ಟ್ ಲಾಯರ್ ಹೈಯರ್ ಮಾಡಿ ಬಿಡಿಸ್ಕೋತಾರೆ ಬಿಡಿ ಅಂತ ಜನ ಮಾತಾಡ್ತಾ ಇದ್ದಾರೆ. ಒಂದು ಜೀವ ಹೋಗಿ ಎಂಟು ಜನರ ಸ್ಥಿತಿ ಗಂಭೀರವಾಗಿದ್ರು ಅವನಿಗೆ ತಾನು ಮಾಡಿದ್ದು ತಪ್ಪು, ನನ್ನಿಂದ ಒಬ್ಬ ಅಮಾಯಕಳ ಜೀವ ಹೋಗಿದೆ ಅನ್ನೋ ಬಗ್ಗೆ ಒಂಚೂರು ಪಶ್ಚಾತ್ತಾಪನೆ ಇಲ್ಲ ನೋಡಿ. ಶ್ರೀಮಂತರ ಮಕ್ಕಳಲ್ವಾ, ಏನೇ ಮಾಡಿದ್ರು ಯಾರು ಏನ್ ಮಾಡಕ್ ಆಗಲ್ಲ ಅಂತ ಅಹಂಕಾರ ಇವರಿಗೆಲ್ಲ. ಅದಕ್ಕೆ ಮಗನಿಗೋಸ್ಕರ ಬೆಸ್ಟ್ ಲಾಯರ್ ಹೈರ್ ಮಾಡಿ ಬಿಡಿಸ್ಕೋತಾರೆ ಬಿಡಿ ಅಂತ ಜನ ಮಾತಾಡ್ತಾ ಇದ್ದಾರೆ. ಒಂದು ಜೀವ ಹೋಗಿ ಎಂಟು ಜನರ ಸ್ಥಿತಿ ಗಂಭೀರವಾಗಿದ್ರು ಅವನಿಗೆ ತಾನ್ ಮಾಡಿದ್ದು ತಪ್ಪು, ನನ್ನಿಂದ ಒಬ್ಬ ಅಮಾಯಕಳ ಜೀವ ಹೋಗಿದೆ ಅನ್ನೋ ಬಗ್ಗೆ ಒಂಚೂರು ಪಶ್ಚಾತ್ತಾಪನೆ ಇಲ್ಲ ನೋಡಿ. ಶ್ರೀಮಂತರ ಮಕ್ಕಳಲ್ವಾ, ಏನೇ ಮಾಡಿದ್ರು ಯಾರು ಏನೇ ಮಾಡಕ್ ಆಗಲ್ಲ ಅಂತ ಅಹಂಕಾರ ಇವರಿಗೆಲ್ಲ. ನಮ್ಮ ವ್ಯವಸ್ಥೆನೂ ಹಾಗೇ ಇದೆ ಬಿಡಿ. ಇನ್ನು ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿರುವ ವಿಕಾಸ್ ಕೇವ್ಲಾನಿ ಮಾತಾಡಿದ್ದಾರೆ. ನಾವೆಲ್ಲರೂ ಫತೇಗಂಜ್ನವರು. ಘಟನೆಯ ರಾತ್ರಿ ನನ್ನ ಅತ್ತಿಗೆ, ಭಾವ, ತಮ್ಮ, ತಂಗಿ ಮತ್ತು ಅಪಾರ್ಟ್ಮೆಂಟ್ನ ಮತ್ತಿಬ್ರು ಸೇರಿಕೊಂಡು ಏನಾದರೂ ತಿನ್ಕೊಂಡು ಬರೋಣ ಅಂತ ಹೊರಗಡೆ ಬಂದಿದ್ವಿ. ಆಗ ವೇಗವಾಗಿ ಬಂದ ರಕ್ಷಿತ್ ಚೌರಾಸಿಯಾ ಕಾರ್ ನಮಗೆ ಗುದ್ಬಿಡ್ತು ಅಂದಿದ್ದಾರೆ. ಈ ಘಟನೆಯಲ್ಲಿ ಅತ್ತಿಗೆ ಹಿಮಾಲಿ ಬೇನ್ ಪಟೇಲ್ ಮೃತಪಟ್ಟಿದ್ದಾರೆ. ಅವಳ ಗಂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರು ಐಸಿಯುನಲ್ಲಿದ್ದಾರೆ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಟೂ ವೀಲರ್ನಲ್ಲಿ ಸಂಗಮ್ನಿಂದ ಫತೇಗಂಜ್ಗೆ ರಿಟರ್ನ್ ಹೋಗ್ತಾ ಇದ್ವಿ. ನಾನು ಟೂ ವೀಲರ್ ಓಡಿಸ್ತಾ ಇದ್ದೆ. ನನ್ನ ಹಿಂದೆ ನನ್ನ ತಮ್ಮ ಮತ್ತು ತಂಗಿ ಕೂತ್ಕೊಂಡಿದ್ರು. ನಾವೆಲ್ಲರೂ ಕೆಳಗಡೆ ಬಿದ್ದು ಹೋದ್ವಿ. ಆಗ ಕಣ್ಣು ಓಪನ್ ಮಾಡಿ ನೋಡಿದಾಗ ಕಾರ್ನ ಕೆಲ ಪೀಸಸ್ ಗಾಳಿಯಲ್ಲಿ ಹಾರ್ತಾ ಇದ್ವು ಅಂದಿದ್ದಾರೆ. ನೋಡಿ, ಇವರು ಕೂಡ ಟ್ರಿಪಲ್ ರೈಡಿಂಗ್ ಹೋಗ್ತಾ ಇದ್ರು. ಇಂಥವರಿಗೆ ಬರೀ ಫೈನ್ ಹಾಕಿದ್ರೆ ಸಾಲದು, ಫೈನ್ ಹಾಕಿದ್ರೆ ಇದು ಯಾವತ್ತೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಇಂಥ ಘಟನೆ ನಿಮ್ಮ ಜೊತೆ, ನಿಮ್ಮ ಸಂಬಂಧಿಕರ ಜೊತೆ ಆದಾಗ ನಿಮಗೆ ಇದರ ನೋವು ಏನು ಅನ್ನೋದು ಗೊತ್ತಾಗುತ್ತೆ. ಫೈನ್ ಒಂದೇ ಸೊಲ್ಯೂಷನ್ ಅಲ್ಲ, ಯಾರು ಅಪರಾಧ ಮಾಡಿದ್ದಾರೋ ಅವರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು. ಆಗ ಮಾತ್ರ ಅವರಿಗೆ ಅವರ ತಪ್ಪಿನ ಅರಿವಾಗುತ್ತೆ. ನನ್ನ ರೈಟ್ ಹ್ಯಾಂಡ್ ಫ್ರ್ಯಾಕ್ಚರ್ ಆಗಿದೆ, ಕಾಲಿಗೆ ಸ್ಟಿಚಸ್ ಹಾಕಲಾಗಿದೆ, ತಮ್ಮ ಮತ್ತು ತಂಗಿಗೆ ಕಾಲಿನಲ್ಲಿ ಫ್ರ್ಯಾಕ್ಚರ್ ಆಗಿದೆ, ಮುಖದ ಮೇಲೆ ಸ್ಕ್ರ್ಯಾಚಸ್ ಆಗಿವೆ ಅಂತ ಗಾಯಾಳು ವಿಕಾಸ್ ಕೇವ್ಲಾನಿ ಹೇಳಿದ್ದಾರೆ. ಅಲ್ಲದೆ ಕಾರಿಂದ ನಮಗೆ ಗುದ್ದಿದ ನಂತರ ರಕ್ಷಿತ್ ಚೌರಾಸಿಯಾ ಫುಲ್ ಎಂಜಾಯ್ಮೆಂಟ್ ಮೂಡಲ್ಲಿದ್ದ. ಅವನು ಕುಡ್ದಿದ್ದ. ಮೃತಪಟ್ಟಿರೋ ನನ್ನ ಅತ್ತಿಗೆ ಹಿಮಾಲಿ ಬೆನ್ಗೆ ನ್ಯಾಯ ಸಿಗಬೇಕು, ಅವರಿಗೋಸ್ಕರ ನಾನು ಈ ಕೇಸ್ ಫೈಟ್ ಮಾಡ್ತೀನಿ ಅಂದಿದ್ದಾರೆ. ಇನ್ನು ಪೊಲೀಸ್ ಕಮಿಷನರ್ ಕೋಮರ್ ಮಾತಾಡಿ, ಸದ್ಯ ಆರೋಪಿ ರಕ್ಷಿತ್ ಚೌರಾಸಿಯಾ ವಿರುದ್ಧ motor vehicle act case register ಮಾಡಿಕೊಂಡು ಬ್ಲಡ್ ಸ್ಯಾಂಪಲ್ ತಗೊಂಡು ಲ್ಯಾಬ್ಗೆ ಕಳಿಸಿದ್ದೀವಿ, ಇನ್ನಷ್ಟು ತನಿಖೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಗುಜರಾತ್ನ ಡಿಜಿಪಿ ವಿಕಾಸ್ ಸಹಾಯ್ ಈ ಘಟನೆ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ಮಾತಾಡಿದ್ದಾರೆ. ಸರ್ಕಾರ ಇಂಥ ಘಟನೆಗಳ ಬಗ್ಗೆ ತುಂಬಾ ಸೀರಿಯಸ್ ಆಗಿದೆ, ಸಮಾಜಘಾತುಕ ಶಕ್ತಿಗಳನ್ನು ಮಟ್ಟ ಹಾಕೋಕೆ ಎಲ್ಲಾ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ ಅಂದಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಸರ್ವೆ ಪ್ರಕಾರ ಗುಜರಾತ್ನ ಬಂದರಿನಲ್ಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ಡ್ರಗ್ಸ್, ಅಕ್ರಮ ಕೆಮಿಕಲ್ಸ್ ಬಂದಿತ್ತಂತೆ. ಅದನ್ನ ಸೀಸ್ ಮಾಡಲಾಗಿದೆ. ಇನ್ನು ಪೊಲೀಸರ ಕಣ್ತಪ್ಪಿಸಿ ಅದೆಷ್ಟು ಪ್ರಮಾಣದ ಡ್ರಗ್ಸ್ ಓಡಾಡ್ತಿದೆಯೋ ಏನೋ. ಇದೇ ನಮ್ಮ ಯುವ ಜನತೆ ಕೈ ಸೇರಿ ಇಂಥ ಘಟನೆಗಳು ಆಗ್ತಿವೆ. ಈ ಕೇಸಲ್ಲಿ ಪೊಲೀಸರು ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡಿದ್ರೆ ಖಂಡಿತ ಈ ಹುಡುಗನಿಗೆ ಶಿಕ್ಷೆ ಕೊಡಿಸೋಕೆ ತುಂಬಾ ರೀಸನ್ಗಳು ಸಿಗುತ್ತವೆ. ಆದ್ರೆ ಪುಣೆ ಪಾರ್ಶಾ ಆಕ್ಸಿಡೆಂಟ್ ಕೇಸ್ ಥರಾನೇ ಇವನಿಗೂ ಮುನ್ನೂರು ಪದಗಳ ಪ್ರಬಂಧ ಬರೆಸಿ ಕಳಿಸ್ಬಿಟ್ರೆ? ಇಲ್ಲಿ ಒಂದು ಮಾತನ್ನ ನಾವು ಗಮನಿಸಬೇಕು. ಅದೇನಂದ್ರೆ, ಕೆಲ ಶ್ರೀಮಂತ ಕುಳಗಳ ದಾರಿ ತಪ್ಪಿದ ಮಕ್ಕಳು ರಾತ್ರಿ ಹೊತ್ತಲ್ಲಿ ಕುಡಿದು ಡ್ರಗ್ಸ್ ತಗೊಂಡು ರೋಡಿಗಿಳಿದು ಅಮಾಯಕರ ಜೀವ ತೆಗಿತಾರೆ. ಆದರೆ ಇಂಥ ಕೇಸ್ಗಳನ್ನು ಸ್ಪೆಷಲ್ ಕೇಸ್ ಅಂತ ಪರಿಗಣಿಸಿ ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕು. ಆಗ ಮೇ ಬಿ ಇಂಥ ಘಟನೆಗಳು ಕಡಿಮೆಯಾಗಬಹುದೇನೋ, ಕಂಟ್ರೋಲ್ ಮಾಡಬಹುದೇನೋ ಅನ್ಸುತ್ತೆ. ಟೈಮ್ಸ್ ಆಫ್ ಇಂಡಿಯಾ ಸರ್ವೆ ಪ್ರಕಾರ ಇಡೀ ವಿಶ್ವದಾದ್ಯಂತ ರೋಡ್ ಸೇಫ್ಟಿ ಬಗ್ಗೆ ಆಕ್ಷನ್ ತೆಗೆದುಕೊಳ್ಳಲಾಗ್ತಾ ಇದೆ. ಇತ್ತೀಚೆಗೆ ರೋಡ್ ಆಕ್ಸಿಡೆಂಟ್ಗಳು ಕಡಿಮೆಯಾಗ್ತಿವೆ ಅಂತೆ. ಆದರೆ ನಮ್ಮ ದೇಶದಲ್ಲಿ ಮಾತ್ರ ರೋಡ್ ಆಕ್ಸಿಡೆಂಟ್ ವರ್ಷಕ್ಕಿಂತ ವರ್ಷ ಪರ್ಸೆಂಟೇಜ್ ವೈಸ್ ಜಾಸ್ತಿ ಆಗ್ತಾ ಇದೆ. ಇನ್ನು ಇದುವರೆಗೆ ಇಂಥ ಕೇಸ್ಗಳಲ್ಲಿ ಎಷ್ಟು ಲೈಸೆನ್ಸ್ಗಳು ಕ್ಯಾನ್ಸಲ್ ಆಗಿವೆ ಅಂತ ಸರ್ವೆ ಮಾಡಿದಾಗ ಇಡೀ ದೇಶದಲ್ಲಿ ಬರೀ ಸಾವಿರದ ಐನೂರು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದಾರಂತೆ. ಅದರಲ್ಲೂ ಅರ್ಧಕ್ಕಿಂತ ಜಾಸ್ತಿ ತಮಿಳುನಾಡಿನಲ್ಲಿ ಕ್ಯಾನ್ಸಲ್ ಆಗಿರೋದು. ಒಟ್ನಲ್ಲಿ ಪುಣೆ ಪಾರ್ಶಾ ಕೇಸ್ನಲ್ಲಂತೂ ಅಗರ್ವಾಲ್ ಜೂನಿಯರ್ಗೆ ತುಂಬಾ ಪವರ್ಫುಲ್ ಬ್ಯಾಕ್ಗ್ರೌಂಡ್ ಇದ್ದಿದ್ರಿಂದ ಬಚಾವ್ ಆಗ್ಬಿಟ್ಟ. ಸದ್ಯ ಈ ರಕ್ಷಿತ್ಗೆ ಯಾವುದೇ ಪಾಲಿಟಿಕಲ್ ಪಾರ್ಟಿ ಜೊತೆ ಸಂಬಂಧ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ C C T V footage ಇದೆ, ಐ ವಿಟ್ನೆಸ್ ಇದ್ದಾರೆ. ಸೊ ಇವನಿಗೆ ಸರಿಯಾದ ಶಿಕ್ಷೆ ಕೊಟ್ಟು ನಮ್ಮ ನ್ಯಾಯ ವ್ಯವಸ್ಥೆ ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕು. ಇಲ್ಲಾಂದ್ರೆ ನಾಳೆ ದಿನ ಬೇರೆಯವರು ಕೂಡ ಹೀಗೆ ರೋಡಲ್ಲಿ ಅಮಾಯಕರನ್ನ ಸಾಯಿಸಿ ದೇವರ ಹೆಸರು ಹೇಳಿ ಜಪ ಮಾಡಿಕೊಂಡು ಬಚಾವ್ ಆಗ್ಬಿಡ್ತಾರೆ. ಬಾಲಿವುಡ್ ನಟ ಸಲ್ಮಾನ್ ಖಾನ್ನ ಬಿ ಎಂ ಡಬ್ಲ್ಯೂ ಕೇಸ್ ಕೂಡ ನಿಮಗೆ ನೆನಪಿರಬಹುದು. ಆ ಕೇಸಿಂದ ಪಾರಾಗೋ ಏನೇನೋ ಸರ್ಕಸ್ ನಡೀತಾ ಇದೆ. ಹಾಗೆಯೇ ಎಷ್ಟೇ ಪ್ರಭಾವಿಗಳಿದ್ರೂ ಕಾನೂನು ಎಲ್ಲರಿಗೂ ಒಂದೇ ಅನ್ನೋ ಅರಿವು ಎಲ್ಲರಲ್ಲೂ ಬರಬೇಕು. ಈ ಕೇಸ್ ಬಗ್ಗೆ, ನಮ್ಮ ವ್ಯವಸ್ಥೆ ಬಗ್ಗೆ, ನಮ್ಮ ರೋಡ್ಗಳ ಸೇಫ್ಟಿ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ. Thank you so much.